ನಮ್ಮ ಭಾರತ ದೇಶದಲ್ಲಿ ಮಹಾವಿಷ್ಣುವಿಗೆ ಪೂಜ್ಯ ಭಾವನೆಯಿಂದ ನೋಡಲಾಗುತ್ತದೆ. ಆದರೂ ವಿಷ್ಣುವಿನ ಅವತಾರಗಳು ಬಹಳ ಜನಪ್ರಿಯವಾದವು. ಅದರಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಅವತಾರವಂತೂ ಜನರ ಭಕ್ತಿ ಭಾವಕ್ಕೆ ಒಳಗಾಗಿ ಪರಮಾತ್ಮನನ್ನು ಪೂಜಿಸಲು ತಲ್ಲೀನರಾಗಿ ಬಿಡ್ತಾರೆ. ಕೃಷ್ಣ ಅಂದರೆ ಆತ್ಮಬಂಧು, ಸಖ, ಅಣ್ಣ, ಬಂಧು, ಗೆಳೆಯ, ಹೀಗೆ ನಮ್ಮ ಮನೆಯಲ್ಲೊಬ್ಬನಾಗಿ ಬಿಡ್ತಾನೆ ತುಂಟ ಕೃಷ್ಣ. ಶ್ರೀಕೃಷ್ಣನ ದೇವಾಲಯಗಳು ಭಾರತದಾದ್ಯಂತ ಜನಪ್ರಿಯವಾಗಿವೆ. ಅದರಲ್ಲಿ ಕರ್ನಾಟಕದ ಪ್ರಸಿದ್ಧ ಕೃಷ್ಣನ ದೇವಾಲಯವಾದ ಉಡುಪಿ ಶ್ರೀ ಕೃಷ್ಣ ದೇವಾಲಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉಡುಪಿ ಶ್ರೀ ಕೃಷ್ಣ ಮಠ ಅಂದರೆ ಸುಪ್ರಸಿದ್ಧವಾದ ಹಿಂದೂ ಧಾರ್ಮಿಕ ಕೇಂದ್ರ. ಮುದ್ದು ಮುದ್ದಾದ ಕಡೆಗೋಲು ಶ್ರೀಕೃಷ್ಣನ ವಿಗ್ರಹವನ್ನು ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿರುವರು ಈ ಕ್ಷೇತ್ರದಲ್ಲಿ. ಇಲ್ಲಿ ಶ್ರೀಕೃಷ್ಣನನ್ನ 9 ಕಿಂಡಿಗಳಿರುವ ರಂಧ್ರಗಳ ಕಿಟಕಿಯ ಮೂಲಕ ದರ್ಶನ ಮಾಡಿಕೊಳ್ಳಬಹುದು. ಉಡುಪಿ ಅಂದರೆ ಉಡು ಎಂಬ ಸಂಸ್ಕೃತ ಪದ ಮತ್ತು ಪ ಎಂಬ ಅಕ್ಷರದಿಂದ ಬಂದಿದೆ. ಉಡು ಅಂದರೆ ನಕ್ಷತ್ರ, ಪ ಅಂದರೆ ಒಡೆಯ ಅಂತರ್ಥ. ಒಟ್ಟಾರೆಯಾಗಿ ಉಡುಪಿ ಅಂದರೆ ನಕ್ಷತ್ರಗಳ ಒಡೆಯ ಅಂತ ಅರ್ಥ ಎಂದು ಹೇಳಲಾಗುತ್ತೆ. ಇನ್ನು ಉಡುಪಿಯ ಪೌರಾಣಿಕ ಹಿನ್ನೆಲೆ. ಇಲ್ಲಿನ ವಿಗ್ರಹವು ಕೃಷ್ಣನ ಮುದ್ದು ಮಡದಿ ರುಕ್ಮಿಣಿಯಿಂದ ಪೂಜಿಸಲ್ಪಟ್ಟಿತ್ತು ಎನ್ನಲಾಗಿದೆ. ಒಮ್ಮೆ ರುಕ್ಮಿಣಿಗೆ ಶ್ರೀಕೃಷ್ಣನ ಬಾಲಲೀಲೆಯನ್ನು ನೋಡಬೇಕು, ಪೂಜಿಸಬೇಕು ಎಂಬ ಆಸೆ ಉಂಟಾಯ್ತಂತೆ. ಆಗ ಶ್ರೀಕೃಷ್ಣನೇ ಸ್ವತಃ ವಿಶ್ವಕರ್ಮನನ್ನ ಕರೆಯಿಸಿ ಮುದ್ದು ಮುದ್ದಾದ ಕಡೆಗೋಲು ಕೃಷ್ಣನನ್ನು ತಯಾರಿಸಲು ಹೇಳ್ತಾನೆ. ರುಕ್ಮಿಣಿಯಿಂದ ಪೂಜಿಸಲ್ಪಟ್ಟ ಈ ವಿಗ್ರಹ ಕಾಲಾನಂತರ ದ್ವಾರಕೆಯು ಮುಳುಗಿದಾಗ ಸಮುದ್ರದಲ್ಲಿ ವಿಗ್ರಹ ಮುಳುಗಿ ಹೋಗುತ್ತೆ. ಹಾಗೆ ದ್ವಾರಕೆಯ ಮಣ್ಣಿನಲ್ಲಿ ಹುದುಗಿ ಹೋಗುತ್ತೆ. ಹೀಗಿದ್ದಾಗ ಒಮ್ಮೆ ಒಬ್ಬ ನಾವಿಕನಿಗೆ ಮಣ್ಣಿನಲ್ಲಿದ್ದ ವಿಗ್ರಹ ದೊರೆಯುತ್ತೆ. ವಿಗ್ರಹವನ್ನು ತೆಗೆದುಕೊಂಡ ನಾವಿಕ ತನ್ನ ದೋಣಿಯಲ್ಲಿ ತೆಗೆದುಕೊಂಡು ಕರಾವಳಿ ತೀರದ ಕಡೆ ಬರ್ತಾ ಇರ್ತಾನೆ. ಈ ಸಮಯದಲ್ಲಿ ದೊಡ್ಡದಾದ ಬಿರುಗಾಳಿಗೆ ಸಿಲುಕಿಬಿಡ್ತಾನೆ ನಾವಿಕ. ಇದೇ ಸಮಯದಲ್ಲಿ ಸಮುದ್ರ ತೀರದಲ್ಲಿ ಪೂಜಾ ನಿರತರಾಗಿರ್ತಾರೆ ಶ್ರೀ ಮಧ್ವಾಚಾರ್ಯರು. ಈ ಭೀಕರ ದೃಶ್ಯವನ್ನು ನೋಡ್ತಾ ಇದ್ದಾಗ ಶಕ್ತಿಶಾಲಿ ಮಂತ್ರಗಳನ್ನು ತಮ್ಮಲ್ಲಿರಿಸಿಕೊಂಡಿದ್ದ ಆಚಾರ್ಯರು ತಮ್ಮ ತಪಶಕ್ತಿಯಿಂದ ಹಡಗನ್ನ ಮತ್ತು ನಾವಿಕನ ಸಮೇತ ಸುರಕ್ಷಿತವಾಗಿ ಸಮುದ್ರ ತೀರಕ್ಕೆ ತರಿಸ್ತಾರೆ. ಇದರಿಂದ ಬಹಳ ಸಂತೋಷಗೊಂಡ ನಾವಿಕನು ಕೃತಜ್ಞತೆಗಾಗಿ ತನ್ನ ಬಳಿಯಿದ್ದ ಗೋಪಿಚಂದನದ ಶ್ರೀಕೃಷ್ಣನ ವಿಗ್ರಹವನ್ನು ಮಧ್ವಾಚಾರ್ಯರಿಗೆ ನೀಡಿ ಧನ್ಯವಾದವನ್ನು ಹೇಳ್ತಾನೆ. ಆಗ ಮಧ್ವಾಚಾರ್ಯರು ಉಡುಪಿಯಲ್ಲೇ ಶ್ರೀಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಇದು ಶ್ರೀಕೃಷ್ಣನು ಉಡುಪಿಗೆ ಬಂದು ನೆಲೆ ನಿಂತ ಇತಿಹಾಸ.
ಇನ್ನು ಶ್ರೀಕೃಷ್ಣನ ಪೂಜೆ. ಶ್ರೀಕೃಷ್ಣನ ವಿಗ್ರಹ ಸ್ಥಾಪಿತವಾದ ಮೇಲೆ ಕೃಷ್ಣ ಮಠಗಳಿಂದ ಅಷ್ಟದಿಕ್ಕುಗಳಿಗೂ 8 ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಆ ಮಠಗಳಿಂದ ಪ್ರತಿ 2 ತಿಂಗಳಿಗೆ ಒಮ್ಮೆ ಶ್ರೀಕೃಷ್ಣನ ಪೂಜೆ ಅರ್ಚನೆ ಮಾಡಬೇಕೆಂದು ಪರ್ಯಾಯ ಪೂಜೆ ಅಂತ ಮಾಡ್ತಾರೆ. ಕಾಲಾನಂತರದಲ್ಲಿ ಸೌದೆಯ ಮಠದ ಶ್ರೀ ವಾದಿರಾಜ ಯತಿಗಳು 2 ತಿಂಗಳಿನಿಂದ 2 ವರ್ಷಗಳಿಗೊಮ್ಮೆ ಮಾಡಬೇಕೆಂದು ತೀರ್ಮಾನಿಸ್ತಾರೆ. ಅಂದಿನಿಂದ 2 ವರ್ಷಗಳಿಗೆ ಒಮ್ಮೆ ಶ್ರೀಕೃಷ್ಣ ಮಠದ ಪೂಜಾ ಕೈಂಕರ್ಯಗಳನ್ನು ನೋಡಿಕೊಳ್ಳುವ ಉಸ್ತುವಾರಿ ಹಸ್ತಾಂತರಿಸುವ ಪದ್ಧತಿಯನ್ನು ರೂಪಿಸ್ತಾರೆ. ಈ ಪದ್ಧತಿಯನ್ನು ಪರ್ಯಾಯ ಅಂತ ಕರೆಯಲಾಗುತ್ತೆ. ಒಂದು ಬಾರಿ ಪರ್ಯಾಯ ಮುಗಿಸಿದ ಮಠಕ್ಕೆ ಮತ್ತೊಂದು ಬಾರಿ ಈ ಅವಕಾಶ ಸಿಗಲು 14 ವರ್ಷಗಳೇ ಕಾಯಬೇಕು. ಪ್ರತಿ ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ ಉಡುಪಿಯಲ್ಲಿ. ಇನ್ನು ಈ ಉಡುಪಿಯ ಶ್ರೀಕೃಷ್ಣನ ದೇವಾಲಯದಲ್ಲಿ ಪ್ರಖ್ಯಾತವಾಗಿರುವ ಒಂದು ಸ್ಥಳ ಅಂದರೆ ಕನಕನ ಕಿಂಡಿ. ಕನಕನ ಕಿಂಡಿ ಎಂದರೆ ಬಹಳ ಜನಪ್ರಿಯವಾದ ದಾಸರ ಹೆಸರಿನಿಂದ ಕೂಡಿದ ಸಣ್ಣ ಜಾಗ. ಈ ಜಾಗದಿಂದಾನೇ ಈಗ ಭಕ್ತರು ಕೃಷ್ಣನ ದರ್ಶನ ಮಾಡಬೇಕು. ಸುಮಾರು 16ನೇ ಶತಮಾನದಲ್ಲಿ ಕನಕ ಎಂಬ ಕೆಳಜಾತಿಯವನೊಬ್ಬ ಶ್ರೀಕೃಷ್ಣನ ಪರಮಭಕ್ತನಾಗಿದ್ದ. ಆದರೆ ಕೆಳಜಾತಿಯವನಾಗಿದ್ದ ಕಾರಣ ಆಗಿನ ಕಾಲದ ಪ್ರಕಾರ ಕನಕನನ್ನು ದೇವಾಲಯದ ಒಳಗೆ ಬಿಡ್ತಾ ಇರಲಿಲ್ಲ. ಕನಕನು ಕೃಷ್ಣನ ಕುರಿತಾಗಿ ಗೀತೆಗಳನ್ನು ರಚಿಸಿ ಭಕ್ತಿಯಿಂದ ಹಾಡ್ತಾ ಇರ್ತಾನೆ. ಹಾಗಾಗಿ ಕನಕನು ಕೃಷ್ಣನನ್ನ ಭಕ್ತಿಯಿಂದ ಪೂಜಿಸುವ ಸಲುವಾಗಿ ಕನಕದಾಸನಾಗ್ತಾನೆ. ಒಮ್ಮೆ ಹೀಗೆ ಕೃಷ್ಣನನ್ನು ನೆನೆಯುತ್ತಾ ದೇವಾಲಯದ ಹಿಂಭಾಗಕ್ಕೆ ಹೋಗಿ ದಾಸಪದವನ್ನು ಹಾಡ್ತಾ ಇರ್ತಾನೆ. ದರ್ಶನ ಭಾಗ್ಯ ಸಿಗಲಿಲ್ಲ ಎಂಬ ದುಃಖ ಈ ಕನಕನಿಗೆ. ಭಕ್ತನ ಕಣ್ಣೀರನ್ನ ನೋಡಿದ ಪರಮಾತ್ಮ ಹೇಗೆ ತಾನೇ ಸುಮ್ಮನಿದ್ದಾನೋ, ಅದರಲ್ಲೂ ನಮ್ಮ ಶ್ರೀಕೃಷ್ಣ ಅಲ್ಲವಾ? ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗೇ ಬಿಟ್ಟ ಕೃಷ್ಣ ಚಿಕ್ಕದಾದ ಕಿಂಡಿಯನ್ನ ಸೃಷ್ಟಿಸಿ ದರ್ಶನ ಕೊಟ್ಟೇ ಬಿಟ್ಟ ಕನಕದಾಸರಿಗೆ. ಅಂದಿನಿಂದ ಎಲ್ಲರಿಗೂ ಇಲ್ಲಿಂದಲೇ ದರ್ಶನ. ಅದೇ ಇವತ್ತಿಗೆ ಕನಕನ ಕಿಂಡಿ ಎಂದು ಪ್ರಸಿದ್ಧವಾಗಿರೋದು. ಇನ್ನು ಉಡುಪಿಯಲ್ಲಿ ಅನೇಕ ಜನಪ್ರಿಯ ದೇವಾಲಯಗಳನ್ನು ನಾವು ಕಾಣಬಹುದು. ಅದರಲ್ಲಿ ಪ್ರಮುಖವಾದದ್ದೇ ಅನಂತೇಶ್ವರ ದೇವಾಲಯ. ಇದು ಬಹಳ ಜನಪ್ರಿಯವಾದ ಪ್ರಾಚೀನ ದೇವಾಲಯ. ಇಲ್ಲಿನ ಅರ್ಚಕರು ಮಧ್ವಾಚಾರ್ಯರ ತಂದೆ ಎಂದು ಹೇಳಲಾಗುತ್ತೆ. ಚಂದ್ರಮೌಳೇಶ್ವರ ದೇವಾಲಯ ಇಲ್ಲಿ ಶಿವ ಮತ್ತು ನಾರಾಯಣರು ಒಟ್ಟಿಗೆ ನೆಲೆಸಿರುವ ದೇವಾಲಯ. ಇದು ಉಡುಪಿಯಲ್ಲಿನ ಅತ್ಯಂತ ಪ್ರಾಚೀನ ದೇವಾಲಯ ಅಂತ ಹೆಸರುವಾಸಿಯಾಗಿದೆ. ಇನ್ನು ಉಡುಪಿಯಲ್ಲಿ ಅನೇಕ ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತೆ. ಕೃಷ್ಣ ಜನ್ಮಾಷ್ಟಮಿ, ರಥೋತ್ಸವ, ಪರ್ಯಾಯ, ಸಪ್ತೋತ್ಸವ, ಲೀಲೋತ್ಸವ, ಮೊಸರು ಕುಡಿಕೆ ಹಬ್ಬ, ಈ ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತೆ. ಹಾಗೆ ಬರುವಂತಹ ಭಕ್ತರಿಗೆ 3 ಸಮಯನೂ ಕೂಡ ಅನ್ನದಾಸೋಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಉಡುಪಿ ಬೆಂಗಳೂರಿನಿಂದ 405 ಕಿಲೋಮೀಟರ್, ಮಂಗಳೂರಿನಿಂದ 56 ಕಿಲೋಮೀಟರ್ ದೂರವಿದೆ. ಸರ್ಕಾರಿ ಮತ್ತು ಖಾಸಗಿ ಬಸ್ಸುಗಳ ವ್ಯವಸ್ಥೆ ಸದಾ ಇದ್ದೇ ಇರುತ್ತದೆ. ಬೇಕಾದರೆ ಪ್ರತ್ಯೇಕ ವಾಹನಗಳಲ್ಲೂ ಉಡುಪಿಗೆ ಭೇಟಿ ನೀಡಬಹುದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲೆ ಮುದ್ದು ಮುದ್ದಾದ ರುಕ್ಮಿಣಿ ಪೂಜಿಸಿದ ದೈವಿಕ ಪುರುಷ ಕಡೆಗೋಲು ಶ್ರೀಕೃಷ್ಣನ ದರ್ಶನ ಮಾಡಲು ನಿಮ್ಮ ಮನ ಹಂಬಲಿಸ್ತಾ ಇದ್ದರೆ ಖಂಡಿತ ಉಡುಪಿಗೆ ಹೋಗಿ ಬನ್ನಿ. ಎಲ್ಲರಿಗೂ ಶ್ರೀಕೃಷ್ಣನ ಆಶೀರ್ವಾದಗಳು ಲಭ್ಯವಾಗಲಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.